ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಏಪ್ರಿಲ್ 14. ಮೈಸೂರಿನ ಹೆಬ್ಬಾಳಿನಲ್ಲಿರುವ ಕರ್ನಾಟಕ ರಾಜ್ಯ ಎಸ್ಸಿ/ಎಸ್ಟಿ ಉದ್ದಿಮೆದಾರರ ಉತ್ಪನ್ನ ಮಾರಾಟ ಸಹಕಾರ ಸಂಘ ಮತ್ತು ಮೈಸೂರು ಜಿಲ್ಲಾ ಎಸ್ಸಿ/ಎಸ್ಟಿ ಉದ್ಯಮಿದಾರರ ಸಂಘದ ಆಶ್ರಯದಲ್ಲಿ ಡಾಕ್ಟರ್ BR Ambedkar ಅವರ 133ನೇ ಜಯಂತಿಯನ್ನು ಸಂಘದ ಕಚೇರಿಯಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮಕ್ಕೆ ದಲಿತ ಸಂಘರ್ಷ ಸಮಿತಿಯ ಚೋನಳ್ಳಿ ಶಿವಣ್ಣ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ವಿಜಯಶಂಕರ್, ಜಿಲ್ಲಾಧ್ಯಕ್ಷರಾದ ಆರ್ ಮಂಜುನಾಥ್, ಆಡಳಿತ ಮಂಡಳಿಯ ಸದಸ್ಯರಾದ ಮಹದೇವ್, ವಿಶ್ವಾಸ್, ಶ್ರೀಧರ್ ಸೇರಿದಂತೆ ನಿರ್ದೇಶಕರುಗಳು, ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇದು ಕೇವಲ ಭಾರತ ದೇಶ ಅಲ್ಲ, ಜಗತ್ತಿನಾದ್ಯಂತ ಬಾಬಾ ಸಾಹೇಬ್ರವರು ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಯಾಕೆ ನಮ್ಮ ದೇಶದ ವ್ಯಕ್ತಿಯನ್ನ ಹೊರದೇಶದವ್ರು ಯಾಕೆ ಮಾಡಬೇಕು? ಅದೇ ವಿಶೇಷತೆ. ಆದರೆ ಜ್ಞಾನಕ್ಕೆ ಅಂತ ಶಕ್ತಿ ಇದೆ. ಬಾಬಾ ಸಾಹೇಬರು ಹುಟ್ಟಿದ ದಿನವನ್ನ ವರ್ಲ್ಡ್ ನಾಲೆಡ್ಜ್ ಡೇ ಅಂತೇಳಿ ಅನೌನ್ಸ್ ಮಾಡಿದ್ರು ವಿಶ್ವಸಂಸ್ಥೆ. ವಿಶ್ವಸಂಸ್ಥೆ ಇಡೀ ಜಗತ್ತನ್ನ ಕಂಟ್ರೋಲ್ ಮಾಡಿರೋದು ವಿಶ್ವಸಂಸ್ಥೆ. ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏಪ್ರಿಲ್ 14 ವರ್ಲ್ಡ್ ನಾಲೆಡ್ಜ್ ಡೇ, ವಿಶ್ವಜ್ಞಾನಿ ದಿನ ಅಂತೇಳಿ ಆಚರಣೆ ಮಾಡಿದ್ರು, ಅನೌನ್ಸ್ ಮಾಡಿದ್ದಾರೆ. ಅದೇ ನಮ್ಮ ದೇಶದ ದೊಡ್ಡ ಹೆಮ್ಮೆ. ನಮ್ಮ ದೇಶದ ಒಬ್ಬ ವ್ಯಕ್ತಿ ಹೆಸರನ್ನ ಇಡೀ ಜಗತ್ತು ಅವ್ರ ಹುಟ್ಟಿದ ದಿನ ಆಯ್ಕೆ ಮಾಡಿಕೊಂಡು ನಾಲೆಡ್ಜ್ ಜ್ಞಾನದ ದಿನವನ್ನಾಗಿ, ಅದರಲ್ಲೂ ಸಾಮಾನ್ಯ ಅಲ್ಲ, ಜ್ಞಾನದ ದಿನವನ್ನಾಗಿ ಆಚರಣೆ ಮಾಡ್ತಿರೋದು ವಿಶೇಷತೆ. ಹಂಗಾಗಿ ನಾವೆಲ್ಲರೂ ಒಂದ್ ರೀತಿ ಎಲ್ಲೋ ಒಂದ್ ಕಡೆ ಹೆಮ್ಮೆ ಪಡುವಂತ ವಿಚಾರ. ಅದಕ್ಕಿಂತ ಮುಗಿಲಾಗಿ ಈ ದೇಶದಲ್ಲಿ ಸ್ವತಂತ್ರ ಭಾರತಕ್ಕೆ ಏನು ಸಂವಿಧಾನವನ್ನ ಬರ್ಕೊಟ್ರಂತ ಸಂದರ್ಭದಲ್ಲಿ ಈ ದೇಶದ ಎಲ್ಲ ಜಾತಿ, ಧರ್ಮ, ಶೋಷಿತ ಸಮುದಾಯದ ಎಲ್ಲವರನ್ನೂ ಹೇಗೆ ಸಮಾನತೆಯಿಂದ ಸಮಾಜವನ್ನ ಕಟ್ಟುವ ನಿಟ್ಟಿನಲ್ಲಿ ಯಾವ ರೀತಿ ಮಾಡ್ಲಿಕ್ಕೆ ಸಾಧ್ಯ, ಯಾವ ರೀತಿ ಕಾನೂನುಗಳನ್ನ ಅಳವಡಿಸಬೇಕಾಗಿದೆ, ಶೋಷಿತ ವರ್ಗದವರಿಗೆ ಕಾನೂನಾತ್ಮಕವಾದಂಥ ರಕ್ಷಣೆಗಳನ್ನ ಈ ಹಿಂದೆ ಸ್ವತಂತ್ರ ಬರಕ್ಕೂ ಮೊದಲೇ ಇಲ್ಲಿ ಪುರೋಹಿತಶಾಹಿ ಆಡಳಿತ ಇತ್ತು, ಅಂದ್ರೆ ಪಂಚಾಂಗ ವ್ಯವಸ್ಥೆ. ಆ ಪಂಚಾಂಗ ವ್ಯವಸ್ಥೆ ಇದ್ದಂಥ ಸಂದರ್ಭದಲ್ಲಿ ಮಹಿಳೆಯರಿಗೆ ಸಮಾನತೆ ಇರಲಿಲ್ಲ. ಮಹಿಳೆ ಬ್ರಾಹ್ಮಣ ಮಹಿಳೆ ಸಮುದಾಯದಲ್ಲಿ ಹುಟ್ಟಿದ್ರು ಕೂಡ ಆಕೆಗೆ ಸಮಾನತೆ ಇರಲಿಲ್ಲ, ಕೇವಲ ಭೋಗದ ವಸ್ತುವಾಗಿ ಪರಿಗಣಿಸ್ತಿದ್ರು. ಇವತ್ತು ನಮಗೆ ಕಾನೂನಲ್ಲಿ ಮಹಿಳಾ ಕಾರ್ಮಿಕರಿಗೆ, ಮಹಿಳಾ ಉದ್ಯೋಗಿಗಳಿಗೆ ಅವ್ರು ಗರ್ಭಿಣಿಯಾದ್ರೆ ಅವ್ರಿಗೆ ರಜೆಗಳ ಕೊಡ್ತಾ ಇದ್ದಾರೆ.
ವೇತನ ಸಹಿತ ರಜೆಗಳನ್ನ ಕೊಡುವಂತ ಒಂದು ಕಾನೂನನ್ನ ಮಾಡಿದಂಥವ್ರು. ಅವತ್ತು ಗಂಡ ಸತ್ರೆ ಹೆಂಡತಿ ಬದುಕೋಂಗಿರ್ಲಿಲ್ಲ, ಮರು ಮದುವೆ ಆಗಂಗಿರ್ಲಿಲ್ಲ, ವಿವಾಹ ವಿಚ್ಛೇದನ ತಗೊಳಂಗಿರ್ಲಿಲ್ಲ. ಅದೆಲ್ಲ ಮನುಧರ್ಮಶಾಸ್ತ್ರದಲ್ಲಿ ಬರ್ತದ್ದು, ಪಂಚಾಂಗ ವ್ಯವಸ್ಥೆಯಲ್ಲಿ ಇದ್ದದ್ದು. ಅಸಮಾನತೆಯ ಸಮಾಜ ಸೃಷ್ಟಿಯಲ್ಲಿತ್ತು. ಅಂತಹ ಒಂದು ಕ್ರೂರ ಸಮಾಜವನ್ನ, ಕೆಟ್ಟ ಸಮಾಜವನ್ನ ಇವತ್ತು ಮಾನವ ಸಮಾಜವನ್ನಾಗಿ ರೂಪಿಸಿದಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಲ್ಲುತ್ತೆ. ಒಂದು ವೇಳೆ ಈ ಜ್ಞಾನಿ ಈ ದೇಶದಲ್ಲಿ ಹುಡ್ಲಿಲ್ಲ ಅಂದಿದ್ರೆ ನಮ್ಮ ದೇಶಕ್ಕೆ ಎಂತ ಸಂವಿಧಾನ ಬರ್ತಿತ್ತೋ ಗೊತ್ತಿಲ್ಲ. ಆದರೆ ಶೋಷಣಾ ಮುಕ್ತ, ಶೋಷಣೆನೇ ನಡೀಬಾರ್ದು, ಯಾರ ಮೇಲೆ ಯಾರೂ ದಬ್ಬಾಳಿಕೆ ಮಾಡಬಾರ್ದು ಅಂತ ಒಂದು ಸರ್ವರಿಗೂ ರಕ್ಷಣೆ ಸಿಗುವಂತ ಒಂದು ಸಂವಿಧಾನವನ್ನ ರಚಿಸಿಕೊಟ್ರು. ಅದಕ್ಕಿಂತ ಸ್ವಲ್ಪ ಹಿಂದೆ ಹೋಗೋಣ. ಈ ದೇಶದ ವ್ಯವಸ್ಥೆ ಏನಿತ್ತು ಅಂತೇಳಿ ನಾವೆಲ್ಲ ತಿಳ್ಕೊಳ್ಬೇಕಾಗತ್ತೆ. ನಮ್ಮ ದೇಶಕ್ಕೆ ಪೋರ್ಚುಗೀಸರು, ಡಚ್ರು, ಮೊಘಲರು, ಬ್ರಿಟಿಷರು ಯಾರ್ಯಾರೋ ಬಂದ್ರು, ದಂಡೆತ್ತು ಬಂದ್ರು, ಇಲ್ಲಿನ ಸಂಪತ್ತನ್ನೆಲ್ಲ ಲೂಟಿ ಮಾಡಿದ್ರು, ಹೋದ್ರು. ಆದ್ರೆ ಮಧ್ಯ ಏಷ್ಯಾದಿಂದ ಬಂದಂತ ಬ್ರಾಹ್ಮಣರು ಹೋಗಿಲ್ಲ, ಮಧ್ಯ ಏಷ್ಯಾದಿಂದ ಬಂದಂತ ಬ್ರಾಹ್ಮಣರು ವಾಪಸ್ ಹೋಗ್ಲಿಲ್ಲ. ಆದ್ರೆ ಬ್ರಿಟಿಷರ ಕಾಲದಲ್ಲಿ ಸ್ವತಂತ್ರಕ್ಕಾಗಿ ಹೋರಾಟ ಆಯ್ತು. ಮೊಘಲರ ಕಾಲದಲ್ಲಿ ಯಾವುದೇ ಹೋರಾಟ ಆಗ್ಲಿಲ್ಲ ಸ್ವತಂತ್ರಕ್ಕಾಗಿ, ಡಚ್ಚರ ಕಾಲದಲ್ಲಿ ಆಗ್ಲಿಲ್ಲ, ಪೋರ್ಚುಗೀಸರ ಕಾಲದಲ್ಲಿ. ಆದ್ರೆ ಬ್ರಿಟಿಷರ ಕಾಲದಲ್ಲಿ ಯಾಕೆ ಸ್ವತಂತ್ರ ಬೇಕು ಅಂತ ಹೋರಾಟ ನಡೀತು ಅಂದ್ರೆ, ಹಿಂದೆ ಬ್ರಿಟಿಷರ ಮುಂಚೆ ಬಂದಂತ ಹೊರದೇಶಿಗರು ಏನು ಈ ದೇಶವನ್ನು ಆಳ್ವಿಕೆ ಮಾಡಿದ್ರು, ಅವ್ರು ಯಾರು ಶೂದ್ರರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ಅವ್ರು ಯಾರು ಎಲ್ರಿಗೂ ಶಿಕ್ಷಣ ಕೊಡಬೇಕು ಅಂತೇಳಿ ತಲೆ ಕೆಡಿಸ್ಕೊಳ್ಳಿಲ್ಲ. ಆದ್ರೆ ಬ್ರಿಟಿಷ್ ಸರ್ಕಾರ ಏನ್ ಮಾಡ್ತು, ಇಲ್ಲಿ ಒಂದು ಶೋಷಣೆ ಆಗ್ತಾ ಇದೆ, ಇಲ್ಲಿ ಅಸಮಾನ ಸಮಾಜ ಇದೆ ಈ ದೇಶದಲ್ಲಿ, ಮನುಷ್ಯರು ಪ್ರಾಣಿ ಪಕ್ಷಿಗಳಿಗಿಂತ ಕೀಳಾಗಿ ಬದುಕ್ತಾ ಇದ್ದಾರೆ, ಇದು ತಪ್ಪು, ಇದು ಮನುಷ್ಯರು ಮನುಷ್ಯರಾಗಿ ಬದುಕಬೇಕನ್ನಂತ ಒಂದು ವಾತಾವರಣ ಸೃಷ್ಟಿಯಾಗಬೇಕು ಹೊರತು ಇದಕ್ಕೆ ಕಾರಣ ಏನು? ಲಾರ್ಡ್ ಮೆಕಾಲೆ ಅವರು ಇಲ್ಲಿ ಒಂದು ಸರ್ವೆ ಮಾಡ್ತಾರೆ, ಇಲ್ಲಿ ಶಿಕ್ಷಣದ ಅಗತ್ಯ ಇದೆ ಅಂತೇಳಿ. ಬ್ರಿಟಿಷರು ಯಾವಾಗ ಶೂದ್ರರಿಗೆ, ಬ್ರಾಹ್ಮಣರಿಗೆ ಮಾತ್ರ ಮೀಸಲಾಗಿತ್ತು, ನಮ್ಗೆಲ್ಲ ಗೊತ್ತಿದೆ. ಬ್ರಾಹ್ಮಣ ಪುರುಷರಿಗೆ ಮಾತ್ರ ಮೀಸಲಾಗಿತ್ತು ಏನು ಶಿಕ್ಷಣ, ನಮ್ಗೆ ಯಾರಿಗೂ ಇರ್ಲಿಲ್ಲ. ಲಿಂಗಾಯತರು ಓದಂಗಿರ್ಲಿಲ್ಲ, ಒಕ್ಕಲಿಗರು ಓದಂಗ, ಯಾವ ಜಾತಿಯವರು ಓದಂಗಿರ್ಲಿಲ್ಲ ಬ್ರಾಹ್ಮಣರು ಬಿಟ್ರೆ. ಸೊ ಅಂತ ಬ್ರಿಟಿಷರು ಏನ್ ಮಾಡಿದ್ರು, ಎಲ್ಲರಿಗೂ ಸಾರ್ವಜನಿಕ ಶಿಕ್ಷಣ ನೀತಿಯನ್ನು ಜಾರಿಗೆ ತಂದ್ರು. ಲಾರ್ಡ್ ಮೆಕಾಲೆ ಅವರ ವರದಿ ಆಧಾರದ ಮೇಲೆ ಸಾರ್ವಜನಿಕ ಶಿಕ್ಷಣ. ಯಾವಾಗ ಸಾರ್ವಜನಿಕ ಶಿಕ್ಷಣ ಜಾರಿ ಆಯ್ತು, ನಾವೆಲ್ಲ ನಮ್ಮ ಸಮುದಾಯದ ಒಟ್ಟಾರೆ ಎಲ್ಲ ಶೂದ್ರ ಸಮುದಾಯ, ತಳ ಸಮುದಾಯದವರಿಗೆಲ್ಲ ಶಿಕ್ಷಣ ಸಿಕ್ತು. ನಾವೆಲ್ಲ ಬುದ್ಧಿವಂತರಾದ್ವಿ, ಅಧಿಕಾರಿಗಳಾದ್ವಿ. ನಮ್ದೇ ಆದ ಈಗ ನೀವೆಲ್ಲ ಇವತ್ತು ಉದ್ದಿಮೆದಾರರಾಗಿದ್ರಿ ಅಂದ್ರೆ ಹೇಳಿ, because of constitution, ಸಂವಿಧಾನ ಕಾರಣ. ಸಂವಿಧಾನ ಏನಾದ್ರು ಬರ್ಲಿಲ್ಲ ಅಂದ್ರೆ ಮಹಿಳೆಯರು ಈ ಸಮಾನತೆ ನಮ್ ಜೊತೆ ನಿಂತ್ಕೊಳ್ಳಂಗಿರ್ಲಿಲ್ಲ, ನೀವ್ಯಾರು ನಮ್ ಸರಿಸಮಾನ ನಿಲ್ಲಂಗಿರ್ಲಿಲ್ಲ, ನೀವೇನಾದ್ರು ಅಡಿಗೆ ಮನೆಗೆ ಸೀಮಿತ.
ಭೋಗದ ವಸ್ತುಗಳಷ್ಟೇ ನೀವು, ನಿಮ್ಗೆ ಯಾವುದೇ ಸ್ವತಂತ್ರ ಇರಲಿಲ್ಲ, ನಿಮ್ಗೆ ದುಡಿಮೆ ಇರಲಿಲ್ಲ, ಯಾವುದಕ್ಕೂ ಅವಕಾಶ ಇರಲಿಲ್ಲ. ಇಲ್ಲಿ ಅದೇ ರೀತಿ ತಳ ಸಮುದಾಯದ ಪುರುಷರಿಗೂ ಕೂಡ ಆ ಒಂದು ವ್ಯವಸ್ಥೆ ಇತ್ತು ಅಲ್ಲಿ. ಸೊ ಅಂತ ಒಂದು ಕೆಟ್ಟ ವ್ಯವಸ್ಥೆನ ಹೋಗಲಾಡಿಸಿದ ಕಾರಣಕ್ಕಾಗಿ, ಅಂತಹ ಮೇಧಾವಿ ಅನ್ನೋ ಕಾರಣಕ್ಕಾಗಿ ಇವತ್ತು ಇಡೀ ಪ್ರಪಂಚ ಅವರ ಜಯಂತಿಯನ್ನು ನೆನೆಸ್ಕೊಳ್ತದೆ.
ಬಾಬಾ ಸಾಹೇಬರು ಒಂದು ಉದ್ದ ಸಾರಾಂಶ ಹೇಳಿ ಕೊನೆಗೆ ಒಂದು ಚಿಕ್ಕದಾಗಿ ಒಂದು ಪಾಯಿಂಟ್ ಹೇಳ್ತಾರೆ. ಏನಪ್ಪಾ ಅಂತಂದ್ರೆ, ಅಷ್ಟು ಸಾರಾಂಶ ಓದಕ್ಕಾಗಲ್ಲ, ಒಂದು ಪಾಯಿಂಟ್ ತಿಳ್ಕೊಂಡ್ರೆ ನಾವು ಪ್ರತಿಯೊಂದನ್ನು ಅರ್ಥ ಮಾಡ್ಕೋಬಹುದು. ಅದು ಹೇಗೆ ಅಂತ ಏನಂತ ಹೇಳಿದ್ರೆ, ಶಿಕ್ಷಣ, ಸಂಘಟನೆ, ಹೋರಾಟ ಅಂತೇಳಿ ಮೊದಲೇ ನಾವು ಹಾಕೊಂಡಿದೀವಿ. ಮೊದ್ಲು ನಾವೆಲ್ಲರೂ ಶಿಕ್ಷಿತರಾಗ್ಬೇಕು. ಸರ್ ಹೇಳಿದಾಗೆ ಬಾಬಾ ಸಾಹೇಬ್ ಓದೋ ಮುಖಾಂತರ ನಮ್ಗಿರೋ ಹಕ್ಕು, ಸಮಾನತೆ, ನಾವು ಸಮಾಜದಲ್ಲಿ ಯಾವ ಸ್ಥಾನದಲ್ಲಿದ್ದೀವಿ, ಸಮಾಜದಲ್ಲಿ ನಮ್ಗೆ ಏನೇನು ಹಕ್ಕಿದೆ ಇದನ್ನ ತಿಳ್ಕೊಬೇಕು. ನಂತರ ನಮ್ಗೆ ಎಲ್ಲಿ ಹಕ್ಕನ್ನ ತಿಳ್ಕೊಂಡ್ರು ನಮ್ಗೆ ಎಲ್ಲಿ ಸರಿಯಾಗಿ ಒಂದು ರಕ್ಷಣೆ ಸಿಗ್ತಾ ಇಲ್ಲ, ನಮ್ಗೆ ನಮ್ಮ ಕೆಲಸಗಳು ಆಗ್ತಾ ಇಲ್ಲ, ಇಂಥ ಕಡೆಯಿಂದ ನಾವೇನ್ ಮಾಡ್ಬೇಕು ಅಂತ ಹೇಳಿದಾಗ ಸಂಘಟನೆ ಮಾಡ್ಬೇಕು. ನಮ್ಮಲ್ಲಿ ಯಾರು ಶೋಷಿತರಿದ್ದಾರೆ ಅವರು ಸಂಘಟನೆ, ನಾವು ಸಂಘಟಿತರಾಗಿ ನಂತರ ಬಲವಾಗಿ ಈ ಏನ್ ಸಮಾಜದಲ್ಲಿ ನಮ್ಮ ವಿರುದ್ಧ ನಡೀತಾ ಇದೆ ಪಿತೂರಿಗಳು, ಅದನ್ನ ಹೋಗ್ಲಾಡ್ಸಕ್ಕೆ ನಾವು ಧೈರ್ಯವಾಗಿ ಮುಂದೆ ನಿಲ್ಬೇಕು. ಈ ಹೋರಾಟ ಅನ್ನೋದೇನಪ್ಪಾ ಅಂತ ಹೇಳಿದ್ರೆ, ನಮ್ ಈಗಿನ ಬೆಳವಣಿಗೆಯಲ್ಲಿ ಹೋರಾಟ ನಮ್ಗೆ ಮೈಗೂಡಿಸ್ಕೊಳ್ಳೇಬೇಕು. ಯಾಕಂದ್ರೆ ಎಲ್ಲಾ ಕಡೆ ನಮ್ಗೆ ಶೋಷಣೆ ಇದ್ದಿದ್ದೆ.
ಮಾತಾಡಿದ್ದಾರೆ ಹೋರಾಟದ ಬಗ್ಗೆ, ಶೋಷಣೆ ಬಗ್ಗೆ ಎಲ್ಲ ಹೇಳಿದ್ದಾರೆ. ನಾವು ಈ ಹಂತದಲ್ಲಿರೋದೇನಂದ್ರೆ ಆರ್ಥಿಕವಾಗಿ ಬೆಳವಣಿಗೆ ಮಾಡೋದ್ರ ಬಗ್ಗೆ ಇದು. ಯಾಕಂದ್ರೆ ಒಂದೊಂದು ಲೆಸನ್ ಒಬ್ಬೊಬ್ಬರು ತಗೊಂಡು ಹೋಗ್ತಾ ಇದೀವಿ. ಅವ್ರು ಸತತವಾಗಿ ಹೋರಾಟದಲ್ಲಿದ್ದಾರೆ, ಅವ್ರ ಜೊತೆ ನಾವು ಕೈ ಜೋಡಿಸ್ತೀವಿ. ಯಾವ್ದೇ ಹೋರಾಟ ಅಂದ್ರೆ ಸರ್ ಅಂತ ಹೇಳ್ತಾರೆ, ನಾವು ಓಡೋಗ್ತೀವಿ, ಅವ್ರು ನಾವು ಸ್ಪಂದಿಸ್ತೀವಿ, ಅವ್ರು ನಮಗ್ ಸ್ಪಂದಿಸ್ತಾರೆ. ಏನಕ್ಕೆ ಅವ್ರ ಇವ್ರು ಗೆಸ್ಟ್ ಆಗಿ ಕರ್ದ್ವಿ ಅಂತ ಹೇಳಿದ್ರೆ, ಅವ್ರ ಚಿಂತನೆಗಳು ಹಲವಾರು ಇರುತ್ತೆ, ಅವ್ರಿಗೆ ನೆಲೆ ಇರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಷ್ಟೇನೆ ಹೋರಾಟದ ಹಾದಿಯಲ್ಲಿದ್ರು ಹೊರತು ಅವರು ಕಡೆ ದಿನ ಎಂಡಾದಾಗ ಅವ್ರ ಮನೆ ಒಳಗಡೆ ಒಂದು ಅಕ್ಕಿ ಪಾವು ಅಕ್ಕಿನೂ ಇರ್ಲಿಲ್ಲ, ಅಷ್ಟು ತೊಂದರೆಯಲ್ಲಿ ಇದ್ದಿ ಹೋರಾಟಗಾರರ ಮನಸ್ಥಿತಿ ಹಂಗಿರ್ತದೆ. ಸೊ ಈ ಹೋರಾಟ ಅನ್ನೋದು ಎಂಡಿಲ್ಲ, ಅದು ಪ್ರಾರಂಭನೇ, ದಿನನಿತ್ಯ ಕಲಿಕೆನೆ ಅದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.